Vittala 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 Hari Vittala Vittala Vittala.
ಕರೆಯ ಮಗಳ ಕಟಿಯಲ್ಲಿಟ್ಟವನ ನಾಮವ ಪಾಡಲು, ಕರೆಯ ಮಗಳ ಕಟಿಯಲ್ಲಿಟ್ಟವನ ನಾಮವ ಪಾಡಲು. ವಿಠಲ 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 ಹರಿ ವಿಠಲ ವಿಠಲ ವಿಠಲ.
Vittala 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 Hari Vittala Vittala Vittala.
Vittala Vittala Hari Vittala Vittala Vittala.
Vittala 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 Hari Vittala Vittala
ತ್ರ್ಯಂಬಕೆ Gauri Narayana ನಮೋಸ್ತುತೆ. ಲಕ್ಷ್ಮೀ ಸಹಿತಾಯ ಸತ್ಯನಾರಾಯಣ ಸ್ವಾಮಿನೇ ನಮಃ.
ಪ್ರಸಾದ ತಕೊಂಡವರು ದಯವಿಟ್ಟು ಅದೇ ಸ್ಥಾನದಲ್ಲಿ ಕೂತ್ಕೊಳ್ಬೇಕು.
ಸತ್ಯಂ ಬ್ರಹ್ಮೇ ಜನಾರ್ದನ ಸ್ಮತೆ ಸಕಲ ಕಲ್ಯಾಣಂ ಭಾತನ ಯತ್ರ ಜಾಯತೆ ಪುರುಷಸ್ತಮದಂ ವಿತ್ತಂ ವದಾಮಿ ಶರಣಂ ಹರಿಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ.
ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿ ನಮೋಸ್ತುತೆ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಒಳಿತಾಗಲಿ ಎನ್ನುವ ನಿಟ್ಟಿನಲ್ಲಿ.
ಸಜ್ಜನ ಬಂಧುಗಳೇ, ನಾನು ಸಹ ಭಜನೆ ಪ್ರಿಯ. ನಾವು ಯುವಕ ಮಂಡಲದಲ್ಲಿ ಸ್ಪರ್ಧೆಯಾಗಿ ಇದು ಮಾಡುವಾಗ ಆಗ ಭಜನಾ ಸ್ಪರ್ಧೆ ಇತ್ತು ಮತ್ತು ಜಾನಪದ ನೃತ್ಯ ಸ್ಪರ್ಧೆ ಎಲ್ಲ ಇತ್ತು. ಕರಾವಳಿ ಯುವಕ ಮಂಡಲದ ಮುಖೇನ ನಾವು ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಗೆ ಬೆಂಗಳೂರಿನವರೆಗೆ ಹೋಗಿದ್ವಿ. ಇವಾಗ ಯುವಕ ಮಂಡಲದ ರಾಜ್ಯ ಮಟ್ಟದ ಸ್ಪರ್ಧೆಗಳು ತುಂಬ ಕಮ್ಮಿ ಆಗ್ತಾ ಇದೆ. ಜೈಕರ್ ಮತ್ತು ನಿತಿನ್ ಅವರ ಮತ್ತವರ ತಂಡ ಇಡೀ ಕುಂದಾಪುರ ತಾಲೂಕಿನ ಮೂಲೆ ಮೂಲೆಗಳಲ್ಲಿಯೂ ಸಹ ಭಜನಾ ತಂಡಗಳನ್ನು ಕಟ್ಟಿ ನಮ್ಮ ಸಾಂಸ್ಕೃತಿಕ ವೈಭವವನ್ನು, ನಮ್ಮ ಪರಂಪರೆಯನ್ನು ಗ್ರಾಮದಲ್ಲಿಯೂ ಬಿಂಬಿಸ್ತಾರೆ, ನಮ್ಮ ಧಾರ್ಮಿಕ ಶಕ್ತಿಯನ್ನು ಬಿಂಬಿಸ್ತಾರೆ ಅಂತ ಹೇಳಿದರೆ ಅವರಿಗೂ ಸಮೇತ ಅಭಿನಂದನೆಯನ್ನು ಸಲ್ಲಿಸಲೇಬೇಕಾಗತ್ತೆ. ಗೌರವಾನ್ವಿತರೇ, ನಮ್ಮ ಗ್ರಾಮದಲ್ಲಿ ಎರಡು ಭಜನಾ ತಂಡ ಇದೆ. ಒಂದು ಶ್ರೀರಾಮ ಭಜನಾ ಮಂದಿರದ ತಂಡ, ಮತ್ತೊಂದು ರಘುರಾಮಚಂದ್ರ ಭಜನಾ ಮಂಡಳಿ ತಂಡ. ನಾವು ರಾಮನವಮಿಯ ಟೈಮಿಗೆ ನಮ್ಮ ಗ್ರಾಮದ ಎಲ್ಲ ಮನೆಗಳಿಗೂ ನಾವು ಭಜನೆಯನ್ನು ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು 25 ವರ್ಷಗಳ ಹಿಂದೆ ನಾನು ಸಹ ಆ ತಂಡದ ಒಬ್ಬ ಸದಸ್ಯನಾಗಿದ್ದೆ.
ಇವಾಗಿನ ದಿನ ಹಾಗಲ್ಲ. ಆವಾಗ ನಮ್ಮ ಕರಾವಳಿ ಭಾಗ ಅಂತ ಹೇಳಿದರೆ ಹೆಚ್ಚಾಗಿ ಮೀನುಗಾರಿಕೆಗೆ ಹೋಗಿ ಭಜನೆಗೆ ಬರುವಾಗ ಲೇಟ್ ಆಗ್ತಿತ್ತು. ನಾವು ಭಜನೆ ಸ್ಟಾರ್ಟ್ ಮಾಡುವಾಗಲೇ ಸುಮಾರು ರಾತ್ರಿ 8:30 9 ಗಂಟೆ ಆಗ್ತಿತ್ತು. ಸುಮಾರು 100-200 ಮನೆಗೆ ಹೋಗಬೇಕಿತ್ತು. ಆವಾಗ ಇವಾಗಿಂತನ ಎಲ್ಲರ ಮನೆಗೆ ಇಂಟರ್ಲಾಕ್ ಎಲ್ಲ ಇಲ್ಲ, ಎಲ್ಲ ಮರಳಿನ ಭಾಗದನ್ನು ತುಂಬಿರ್ತಕ್ಕಂಥ ಮನೆಯ ಕಣಗಳು. ಅಲ್ಲಿನ ಮನೆಯ ಸಂಸ್ಕಾರಯುತ ಮಹಿಳೆಯರು ಅದಕ್ಕೆಲ್ಲ ನೀರನ್ನು ಹಾಕಿ ಒಪ್ಪು ಮಾಡಿ ಭಜನೆಗೆ ಬರುವಾಗ ಏನು ಶೃಂಗಾರ ಮಾಡಬೇಕು, ತಮ್ಮ ಎಷ್ಟೇ ಕಷ್ಟ ಇದ್ದರೂ ಭಜನೆಯವರು ಬರ್ತಾರೆ, ಅವರಿಗೆ ಪರಿಶುದ್ಧವಾದ ವಾತಾವರಣ ನಿರ್ಮಿಸಿ ಅವರನ್ನು ಪ್ರೀತಿಯಿಂದ ಗೌರವದಿಂದ ಕರಿತಿದ್ದು ನೋಡಿದ್ದೀವಿ. ಎಲ್ಲೋ ದೂರದ ಮನೆಯಲ್ಲಿ ತಾಳದ ಶಬ್ದ ಕೇಳಿದಾಗ ತನ್ನ ಮನೆಯ ಮಲಗಿರತಕ್ಕಂಥ ನನ್ನ ಯಜಮಾನರನ್ನ ಮಕ್ಕಳನ್ನ ಏಳಿಸಿ ಭಜನೆಯವರು ಬಂದರು ಹೇಳಿ ಅಂಥೇಳಿ ಶಬರಿಯಂತೆ ಕಾಯ್ತಿದ್ದ ದಿನಗಳನ್ನು ಸಹ ನಾವು ನೋಡಿದ್ದೀವಿ. ಗೌರವಾನ್ವಿತರೇ, ಭಜನೆ ಅನ್ನೋದು ಈ ಕಲಿಯುಗದಲ್ಲಿ ದೇವರಿಗೆ ನಮಗೆ ಮತ್ತು ನೇರವಾದ ಸಂಪರ್ಕ. ನೀವು ಯಾವುದೇ ಮನೆಯಲ್ಲಿ ನೋಡಿ, ಸಂಜೆ 6 ಗಂಟೆ ಸಮಯಕ್ಕೆ 6:30 ಸಮಯಕ್ಕೆ ಭಜನೆ ಶಬ್ದ ಮೊದಲಿನ ದಿನ ಕೇಳ್ತಾ ಇತ್ತು. ನಮ್ಮ ತಂದೆಯವರು ಆವಾಗಿನ ಕಾಲದಲ್ಲಿ ಸಂಜೆ ದೇವರಿಗೆ ದೀಪ ಇಟ್ಟು ಭಜನೆ ಮಾಡದಿದ್ದರೆ ನಮಗೆ ಊಟ ಸಹ ಕೊಡ್ತಿಲ್ಲಾಗಿತ್ತು. ಇವತ್ತಿನ ದಿನ ಏನಾಗಿದೆ ಅಂತ ಹೇಳಿದರೆ, ನಾವು ಜಾಸ್ತಿ ಆಧುನಿಕ ಪ್ರಪಂಚಕ್ಕೆ ವಾಲ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಊಟ ಮಾಡಲಿ ತಿಂಡಿ ಮಾಡಲಿಲ್ಲ ಅಂತ ಹೇಳಿದರೆ ಮೊಬೈಲನ್ನು ಕೊಡತಕ್ಕಂಥದ್ದು ನೋಡ್ತಾ ಇದ್ದೀವಿ ನಾವು. ಅದನ್ನು ಬಿಟ್ಟು ನೀವು ಮಕ್ಕಳಿಗೆ ತಾಳವನ್ನು ಕೊಡಿ. ಆ ತಾಳದ ಶಬ್ದದಲ್ಲಿ ಮಕ್ಕಳಿಗೆ ಊಟವನ್ನು ಮಾಡಿಸುವುದನ್ನು ಕಲೀರಿ. ಇವಾಗ ಏನಾಗ್ತಿದೆ ಅಂದರೆ, ಮೊಬೈಲ್ ಕೊಟ್ಬಿಟ್ರೆ ನಾವು TV ಮುಂದೆ ಎಲ್ಲಾದರೂ ಕೂತ್ಕೋಬಹುದು ಅಂತ ನಮ್ಮ ಮನಸ್ಸಿಗೆ ಬಂದ್ಬಿಟ್ಟಿದೆ. ನನ್ನನ್ನು ಸೇರಿ ಕೆಲವರು ಮಹಿಳೆಯರಿಗಿದೆ ಅಥವಾ ತಂದೆಯವರಿಗಿದೆ, ನನ್ನ ಮಕ್ಕಳು ಚೆನ್ನಾಗಿ ಕಲಿಯಲ್ಲ ಶಾಲೆಯಲ್ಲಿ, ನಮ್ಮ ಪಕ್ಕದ ಮನೆ ಮಗು 95% ತೆಗೆದಿದೆ, ನಮ್ಮನೆ ಮಗು ತೆಗಿತಿಲ್ಲ ಅಂತ ಹೇಳಿದ್ರು.
ಸ್ವಾಮಿನೇ ನಮಃ. ಅಷ್ಟೋತ್ತರಧಾಮ ಪೂಜಾಂ ಕರಿಷ್ಯೆ.
ಪಕ್ಕದ ಮನೆಯವರು 6 ಗಂಟೆಗೆ ಮಗುವಿನ ಹತ್ರ ತಾಳ ಶಬ್ದ ತೋಲಿ ಭಜನೆ ಮಾಡಿಸ್ತಾರೆ. ನಾವು 6 ಗಂಟೆಗೆ ಧಾರಾವಾಹಿಯನ್ನು ನೋಡ್ತೀವಿ. ಒಂದು ಅವಕಾಶ ಕೊಡಿ, ಒಂದು 6 ತಿಂಗಳ ಟೈಮ್, ಪ್ರತಿದಿನ ಮಗುವಿಗೆ ಭಜನೆಯನ್ನೇ ಹೇಳಿಕೊಡುವುದನ್ನು ಕಲೀರಿ. ಅವರ ಮನೆ ಮಗುವಿನಷ್ಟೇ ಮಾರ್ಕ್ ನಿಮ್ಮ ಮಗು ತೆರೆ 100% ತೆಗೀತು ಅನ್ನೋ ಭಾವನೆ, ವಿಶ್ವಾಸ ಸಹ ನನಗಿದೆ. ಹಿಂದೂ ಸಮಾಜವನ್ನು ಇವತ್ತಿನ ದಿನ ಗಟ್ಟಿಯಾಗಿ ಒಟ್ಟಾಗಿದೆ ಅಂತ ಹೇಳಿದರೆ ಅದಕ್ಕೆ ಭಜನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಭಜನಾ ಮಂಡಳಿಗಳ ಪ್ರತಿಭಾವಂತರ ಮಕ್ಕಳನ್ನು ಕರೆದು ಸನ್ಮಾನ ಮಾಡಿದ್ರಲ್ಲ, ಇದಕ್ಕಿಂತ ಖುಷಿ ಕೊಡುವಂಥದ್ದು ಯಾವುದೂ ಇಲ್ಲ ಸರ್. ನಿಮ್ಗೊಂದು ಮನಸ್ಸಲ್ಲಿ ಬೇಜಾರಿದೆ, ನಾವು ಇಷ್ಟೆಲ್ಲ ಹೋರಾಟ ಕೊಡ್ತಾ ಇದ್ದೀವಿ, ಸರ್ಕಾರ ನಮ್ಮ ಕಡೆ ನೋಡೋದಿಲ್ಲ ಅಂತ. ನಾನು ಇವತ್ತು ನಿಮಗೆ ಮಾತು ಕೊಡ್ತೀನಿ, ನನಗೆ ಯಾವುದೇ ರಾಜಕೀಯ ಶಕ್ತಿ ಇಲ್ಲದಿದ್ದರೂ ಸಹ ಮುಂದಿನ ದಿನಗಳಲ್ಲಿ ನೀವು ಏನು ಹೋರಾಟ ಕೊಡ್ತೀರಿ, 100ಕ್ಕೆ 100 ಭಾಗ ನಿಮ್ಮ ಜೊತೆಗೆ ನಿಂತು ಹೋರಾಟ ಕೊಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಟೀಮಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಿ.
ಯಾಕಂತ ಹೇಳಿದರೆ ಇಂಥ ಅವಕಾಶ ಮತ್ತು ಸಿಗೋದಿಲ್ಲ ರೀ. ಏನು ಭಕ್ತಿ ರೀ, ಆ ಭಕ್ತಿಗಿರೋ ಶಕ್ತಿ ಯಾವುದಿಲ್ಲ ರೀ. ನಾವು ರಾಜಕಾರಣಿಗಳಿರ್ಬೋದು, ಸಮಾಜ ಸೇವಕರಾಗಿರ್ಬೋದು, ಆ ಭಜನೆಗಿರೋ ಶಕ್ತಿ ಬೇರೆ ಯಾವುದಕ್ಕಿಲ್ಲ. ಕಳೆದ 2 ವರ್ಷಗಳ ಹಿಂದೆ ನಿತಿನ್ ಅವರು ಮತ್ತು ಜೈಕರ್ ಪೂಜಾರಿ ಅವರ ನೇತೃತ್ವದಲ್ಲಿ ನಾನು ಅಧ್ಯಕ್ಷನಾಗಿರ್ತಕ್ಕಂಥ ಬಿಲ್ಲವ ಸಮಾಜ ಸೇವಾ ಸಂಘದಲ್ಲಿ ಭಜನಾ ಸ್ಪರ್ಧೆಯನ್ನು ಇಟ್ಟಿದ್ದೆ. ಕೆಲವರು ಅದಕ್ಕೆ ವಿರೋಧವನ್ನು ಮಾಡಿದರು. ಇಲ್ಲ, ಭಜನೆ ಸ್ಪರ್ಧೆ ಎಲ್ಲ ಸರಿಯಾಗುವುದಿಲ್ಲ, ನೀವು ಇದೆಲ್ಲ ಸುಮ್ಮನೆ ಇದು ಮಾಡ್ತೀರಿ. ಸರಿ ನೋಡೋಣ ಅಂತ ಧೈರ್ಯ ಮಾಡಿ ಮಾಡಿದ್ವಿ. ಕಾರ್ಯಕ್ರಮ ಯಶಸ್ಸಾಯಿತು. ಕೊನೆಗೆ ಒಂದು ಸಾಮೂಹಿಕ ಭಜನೆಯನ್ನು ಮಾಡಿದ್ವಿ, ಸುಮಾರು 800,000 ಜನ ಸೇರಿ. ಎಲ್ಲಿವರೆಗೆ ಭಜನೆಯ ಶಕ್ತಿ ಅಂತ ಹೇಳಿದರೆ, ನಾನು ಮರುದಿವಸ ವಿಡಿಯೋವನ್ನು ನೋಡ್ತೀನಿ, ಭಜನೆಗೆ ಯಾರು ವಿರೋಧ ಮಾಡಿದ್ದಾರೆ ಅವರು ಸಮೇತ ತಾಳ ಹಾಕಿ ಅದ್ರ ಜೊತೆ ಕುಣಿತಾ ಇದ್ದಾರೆ ಅಂತ ಹೇಳಿದರೆ ಆ ಭಜನೆಗಿರುವ ಶಕ್ತಿ ಎಂಥದ್ದು ಅಂತ ತಾವು ತಿಳ್ಕೋಬೇಕಾಗಿದೆ. ಗೌರವಾನ್ವಿತರೇ, ಉತ್ತಮ ಕಾರ್ಯವನ್ನು ಮಾಡಿದಿರಿ, ಸಮಾಜವನ್ನು ಕಟ್ಟತಕ್ಕಂಥ ಕಾರ್ಯವನ್ನು ಮಾಡಿದಿರಿ, ಧಾರ್ಮಿಕ ಶಕ್ತಿಯನ್ನು ಸೇರಿಸ್ತಕ್ಕಂಥ ಕಾರ್ಯಕ್ರಮ ಮಾಡಿದಿರಿ, ನಮ್ಮ ದೇಶದ ಸಂಸ್ಕೃತಿಯ ಉಳಿತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದಿರಿ. ಇದಕ್ಕಿಂತ ಹೆಚ್ಚಿನ ಕಾರ್ಯಕ್ರಮವನ್ನು ಮಾಡತಕ್ಕಂಥ ಶಕ್ತಿಯನ್ನು ಭಜನಾ ಒಕ್ಕೂಟಕ್ಕೆ ಆ ಭಗವಂತನು ಕರುಣಿಸಲಿ ಅಂತ ಹೇಳಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.